Hi friends, good evening, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಂಡೇ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ, ಜಸ್ಟು ಕಾಫಿ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ದೀಪ ಹಚ್ಬಿಟ್ಟು ಕಾಫಿ ಮಾಡಿಕೊಂಡೆ. ಗೃಹಪ್ರವೇಶ ಆದಮೇಲೆ ನಾನು ವ್ಲಾಗ್ನೇ ಮಾಡಿರಲಿಲ್ಲ. 2-3 ಡೇಸ್ ಗ್ಯಾಪ್ ತೊಗೊಂಬಿಟ್ಟಿದೆ. ಸಿಕ್ಕಾಪಟ್ಟೆ ಟಯರ್ಡು, ಕೈ ಕಾಲೆಲ್ಲ ನೋವು ಆ ಥರ ಆಗ್ತಾಯಿತ್ತು. ಗೊತ್ತಿರುತ್ತಲ್ವ, ಯಾವ ಥರ ಮನೇಲಿ function ಆಯಿತು ಅಂದರೆ ಓಡಾಟ ಅಂದರೆ ಆವಾಗ ಗೊತ್ತಾಗಲ್ಲ, ಜೋಶಲ್ಲಿ ಓಡಾಡ್ಬಿಡ್ತೀವಿ. ಆಮೇಲೆ ಅದ್ರದ್ದು ಎಫೆಕ್ಟ್ ಕಳಿಯುತ್ತೆ. ಮತ್ತು ನಿದ್ದೆ ಇಲ್ಲದೆ ಇರೋದು ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಒಂದಿನ ಪೂರ್ತಿ ನಿದ್ದೆನೇ ಮಾಡಿಲ್ಲ ನಾನು. ಒಂದಿನ ಆಲ್ಮೋಸ್ಟ್ 2 ಡೇಸ್ ನಿದ್ದೆನೇ ಮಾಡಿರಲಿಲ್ಲ. ಆಮೇಲೆ ಇವಾಗ ಸ್ವಲ್ಪ ಟಯರ್ಡು ಕಮ್ಮಿ ಆಗಿದೆ ನನಗೆ. ಸೊ ಹಾಗಾಗಿ ಇವತ್ತು ಭಾನುವಾರ ಈವ್ನಿಂಗಿಂದ ನಾನು ವ್ಲಾಗ್ನ ಕಂಟಿನ್ಯೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನೇನೋ ಮಾತಾಡ್ತಾಯಿದ್ದೀನಿ. ನಾಳೆ ಬಂದ್ಬಿಟ್ಟು ಲಾಸ್ಟ್ ಕಾರ್ತಿಕ ಸೋಮವಾರ ಅಲ್ವಾ? ಸೊ ಇವತ್ತೇ ದೇವ್ರನ್ನೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡೋಣ ಅಂತೆಲ್ಲ ಅಂದ್ಕೊಂಡೆ. ಬಟ್ ಬಟ್ಟೆ ವಾಶ್ ಮಾಡೋದು ತುಂಬಾ ಇತ್ತು. ಸೊ ಹಾಗಾಗಿ ಇವತ್ತು ಬಟ್ಟೆ ವಾಶ್ ಮಾಡ್ಬಿಡೋಣ, ಮತ್ತು ನಾಳೆ ಇದು ಮಾಡಿಕೊಂಡ್ರೆ. ನಿನ್ನೆ ಪೂರ್ತಿ ರೆಸ್ಟೇ ಮಾಡಿದೆ ನಾನು. ನನ್ನ ಮಗ ಅಲ್ಲೇ ಇದ್ದ, ಇವತ್ತು ಬಂದಿದ್ದಾನೆ. ಇವತ್ತು ಮಧ್ಯಾಹ್ನ ಬಂದಿದ್ದಾನೆ. ಬಂದವನು ಅವನು ಕೂಡ ನಿದ್ದೆ ಅಂದರೆ ನಿದ್ದೆ. ಅವನಿಗೆ ಬಂದಾಗ ಮಲ್ಕೊಂಡಿರೋದು ಇನ್ನು ಒಂದು 6:45 ಆಗ್ತದೆ ಇವಾಗ, ಇನ್ನೂ ಎದ್ದಿಲ್ಲ. ಅವ್ನು ನಿದ್ದೆನೇ ಮಾಡಿಲ್ಲ ಮಮ್ಮಿ ಅಂತ ಹೇಳ್ತಾ ಇದ್ದ. ನಿದ್ದೆನೇ ಮಾಡಿಲ್ಲ ಮಮ್ಮಿ ಅಂತ ಹೇಳ್ತಾ ಇದ್ದ. ಸೊ ಹಂಗಾಗಿ ಪರವಾಗಿಲ್ಲ ಮಲ್ಕೊಳ್ಳಿ, ಇನ್ನು ನಾಳೆ ಸ್ಕೂಲ್ಗೆ ಹೋಗ್ಬೇಕಲ್ವ ಅವನು ಕೂಡ ಅಂದ್ಬಿಟ್ಟು ಸುಮ್ಮನೆ ಆದೆ ನಾನು. ಎಬ್ಸೋಕ್ಕೆ ಹೋಗಿಲ್ಲ, ಮಲ್ಕೊಳ್ಳಿ ಅಂದ್ಬಿಟ್ಟು. ನಾಳೆ ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡಬೇಕು. ಕಡೆ ಕಾರ್ತಿಕ್ ಸೋಮವಾರ ಅಲ್ವಾ, ಸೊ ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡೋಣ ಅಂತೇಳಿ ಹಾಗೆ ಸಿಂಪಲಾಗಿ ಪೂಜೆನ ಮಾಡಿದ್ದೀನಿ. ಸೊ vlog ಇಷ್ಟ ಆಗುತ್ತೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಕಾಫಿ ಕುಡಿದ್ಬಿಡ್ತೀನಿ, ತಣ್ಣಗಾಗ್ಬಿಡುತ್ತೆ ಇಲ್ಲಾಂದರೆ. ಎದ್ದೇಳಲ್ವಪ್ಪ? ಹಾಂ, ಎದ್ದೇಳಲ್ವಪ್ಪ? ನಿದ್ದೆ ಆಗಿಲ್ವಪ್ಪ? ಹಾಂ, ಎದ್ದೇಳಲ್ವಾ? ಟೈಮ್ ಎಷ್ಟು ಗೊತ್ತಾ? ಎದ್ದೋ ಎದ್ದೋ, ಕೋಲ್ಡ್ ಬೇರೆ ಆಗ್ಬಿಟ್ಟೈತೆ. ಕೋಲ್ಡು ಮಾತ್ರೆ ಹಾಕೋಬೇಕಿತ್ತು. ಹಾಂ, ಅದಕ್ಕೆ ಆಯಿಲೆಲ್ಲ ಜಾಸ್ತಿ ತಿನ್ಬೇಡ ಅಂತ ಹೇಳೋದು ನಿನಗೆ. ತಿನ್ನೋದು ಆಮೇಲೆ ಹಿಂಗೆ ಕೆಮ್ಮೋದು. ಹಾಂ, ಗೃಹ ಪ್ರವೇಶಕ್ಕೆ ಓಡಾಡಿ ಆಮೇಲೆ ನಿದ್ದೆ ಗೆಟ್ಟು ಜಾಗರಣೆ ಮಾಡಿ ಅದು ಇದು ತಿಂದು ಈಗ ಕೋಲ್ಡು ಕೆಮ್ಮು ಅಲ್ವಪ್ಪ? ನಾಳೆ ಸ್ಕೂಲ್ಗೆ ಹೋಗ್ಬೇಕು, ಕೋಲ್ಡು ಕೆಮ್ಮು.
ಏಕೆ ವಿಕ್ಸ್ ಮಾತ್ರೆ ಹಾಕೊಂಡು? ಹಾಂ, ವಿಕ್ಸ್ ಮಾತ್ರೆ ಇದು ಎದೊಳ್ತೀಯಾ? ಮಲ್ಕೋತೀಯಾ? ಹಾಂ, ಮಲ್ಕೋತೀಯಾ? ಎದೊಳ್ತೀಯಾ? ಇದು ಕೆಮ್ಮಾಗ್ಬಿಟ್ಟೈತೆ, ಜ್ವರ ಏನಿಲ್ಲ, ಕೆಮ್ಮು, ಕೋಲ್ಡು ಕೆಮ್ಮಾಗ್ಬಿಟ್ಟಿದೆ. ಹಿಂಗೆ ನೀರು ಚೇಂಜು ಅದು ಇದು ಪ್ಲೇಸ್ ಚೇಂಜ್ ಆಗುತ್ತಲ್ವ, ಸೊ ಹಾಗಾಗಿ ನೋಡೋಣ ಏನಾದರೂ ಮೆಡಿಷನ್ ಹಾಕೋಕ್ಕಾಗುತ್ತಾ ಸಂಜೆ ಅಷ್ಟರಲ್ಲಿ, ಮಲಗೋ ಅಷ್ಟರಲ್ಲಿ. ನೆಕ್ಸ್ಟ್ ಕಾಫಿ ಕೊಟ್ಬಿಡ್ತೀನಿ ನಾನು ಫಸ್ಟ್.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಅವನು ಆ್ಯಕ್ಚುಲಿ ಬಂದು ಟಿವಿ ನೋಡ್ಕೊಂಡು ಹಾಗೆ ಮಲ್ಕೊಂಡಾಗ ಟಯರ್ಡ್ ಆಗಿರುತ್ತೆ, ಅದಕ್ಕೆ ಮಲಗಿರ್ತಾನೆ ಅಂತೇಳಿ ನಾನು ಅಂದ್ಕೊಂಡೆ. ಬಟ್ ಆಮೇಲೆ ನೋಡಿದ್ರೆ ಹೋಗ್ತಾ ಹೋಗ್ತಾ ಅವನಿಗೆ ಜ್ವರನೇ ಬಂದ್ಬಿಟ್ಟಿತ್ತು. ಸೊ ಆಲ್ರೆಡಿ 2 ಡೇಸ್ ಲೀವ್ ಹಾಕ್ಬಿಟ್ಟಿದ್ದ, ಮತ್ತೆ ರಜಾ ಹಾಕಬೇಕಾಗುತ್ತಲ್ಲಪ್ಪ ಆ ಥರ ಅನ್ನಿಸ್ತಾ ಇತ್ತು ನನಗೆ. ಯಾವುದಕ್ಕೂ ಇರಲಿ ಸೇಫರ್ ಸೈಡ್ ಅಂತ ಹೇಳಿಬಿಟ್ಟು ಒಂದು ಟ್ಯಾಬ್ಲೆಟ್ನ ಹಾಕಿ ಅವನಿಗೆ ಮಲಗಿಸ್ದೆ ರಾತ್ರಿ. ಮತ್ತು ರಾತ್ರಿ ಎಲ್ಲ ಎದ್ದು ಎದ್ದು ನೋಡೋದು, ಮತ್ತು ಅದು viral ಫೀವರ್ ಆಗಿಬಿಟ್ರೆ ನೈಟ್ ಟೈಮ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅವನಿಗೆ. ಸೊ ಹಾಗಾಗಿ ರಾತ್ರಿ ಎಲ್ಲ ನನಗೆ ಭಯ ಭಯನೇ ಆಗ್ತಾಯಿತ್ತು, ಏನೇನು ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಡ್ತಲ್ಲ ಅಂತ. ಡಾಕ್ಟ್ರ್ ಹತ್ರ ಸಿರಪ್ ಬೇರೆ ಇರಲಿಲ್ಲ. ಇವಾಗ ಸಿರಪ್ ಹಾಕೋದು ಕಮ್ಮಿ ಮಾಡಿದ್ದೀನಿ ಅವನಿಗೆ. ಫಸ್ಟೆಲ್ಲ ಸಿರಪ್ಪೇ ಹಾಕ್ತಾಯಿದ್ದಿದ್ದು, ಬಟ್ ಇವಾಗ ಏನಾದರೂ ಇದ್ದರೆ ಅಟ್ಲೀಸ್ಟ್ ಒಂದು ಅರ್ಧ ಟ್ಯಾಬ್ಲೆಟ್ ಹಾಕ್ಬಿಡ್ತೀನಿ. ಡೋಲೋ 650 ಆದರೆ ಒಂದು ಹಾಫ್ ಟ್ಯಾಬ್ಲೆಟ್ ಆ ಥರ ಹಾಕ್ತೀನಿ. ಸೊ ಕಮ್ಮಿ ಆಗುತ್ತೆ ನೋಡೋಣ ಅಂದ್ಬಿಟ್ಟು ನೋಡಿದೆ, ಬೆಳಿಗ್ಗೆ ಕಮ್ಮಿ ಆಗಿತ್ತು ಜ್ವರ. ಸೊ ಹಂಗೆ ಅಲ್ವಾ, ಯಾವ್ದಾದ್ರು function ಆಯಿತು ಮನೆಯಲ್ಲಿ ಅಂತ ಹೇಳಿದ್ರೆ ಬೇಗ ಮಕ್ಕಳು ಆರೋಗ್ಯ ತಪ್ಪುತ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ನಾವು ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅವ್ರನ್ನ ಅಷ್ಟೇ. ಬೆಳಗ್ಗೆ ಕಮ್ಮಿ ಆಗಿತ್ತು, ನಾನು ಹಂಗೂ ನೋಡು ಅಂತ ಅಂದೆ. ಇವನು ಇಲ್ಲ ಮಮ್ಮಿ ಇವತ್ತು ಹೋಗಲೇಬೇಕು, 2 ಡೇಸ್ ರಜಾ ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ, ನಾನು ಸ್ಕೂಲ್ಗೆ ಹೋಗಲೇಬೇಕು ಅಂಥೇಳಿ ಹೋದ. ಸರಿ ಆಯಿತಪ್ಪ ಹೋಗು, ಅಕಸ್ಮಾತ್ ಏನಾದರೂ ಅನಿಸಿದ್ರೆ ಅಲ್ಲಿ ಕಾಲೆಲ್ಲ ಮಾಡೋ ಫೆಸಿಲಿಟಿ ಇದೆ. ಸೊ ಹಾಗಾಗಿ ಧೈರ್ಯ ಇತ್ತು ನನಗೆ, ಅದಕ್ಕೋಸ್ಕರ ಕಳಿಸ್ಬಿಟ್ಟು ಅವನ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ದೇವ್ರನ್ನೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡಿಬಿಟ್ಟು ಆಮೇಲೆ ಸಂಜೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂಥೇಳಿ ಪ್ಲ್ಯಾನ್ ಇತ್ತು. ಬಟ್ ಏನಂದರೆ ಈ ಥರ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಾಗಲೇ ಹಸ್ಬೆಂಡಿಗೆ ಏನೋ ಮೀಟಿಂಗ್ ಡೇ ಆಗಿಬಿಟ್ರೆ, ಅಂದರೆ ಅವರು ಮಂತ್ಲಿಗೆ 4 ದಿನ ಮೀಟಿಂಗ್ ಇರುತ್ತೆ. ಸೊ ಫಸ್ಟು 1ನೇ ತಾರೀಕು ಬಂದುಬಿಟ್ಟು ಮಂತ್ಲಿ ಮೀಟಿಂಗ್, ಅದಂತೂ ಅವರು ತುಂಬ ಲೇಟಾಗಿ ಬರೋದು ಮನೆಗೆ, ಒಂದು 10:30 11 ಆ ಥರ ಆಗ್ಬಿಡುತ್ತೆ ಅವ್ರ ಮನೆಗೆ ಬರೋ ಅಷ್ಟರಲ್ಲಿ. ಬೇರೆದೆಲ್ಲ ಅಂದರೆ ಸ್ವಲ್ಪ ಬೇಗ ಮುಗಿಸ್ತಾರೆ, ಇನ್ನು 3 ಮೀಟಿಂಗ್ ಏನಿದೆ ಸ್ವಲ್ಪ ಬೇಗ ಮುಗಿಯುತ್ತೆ. ಬೇಗ ಅಂದ್ರೂ ಅವ್ರು ಬರೋ ಅಷ್ಟರಲ್ಲಿ ಮನೆಗೆ 8:30 9, ಯಾಕೆಂದರೆ ಅವ್ರದ್ದು ಆಫೀಸ್ ಇರೋದು ಬಂದುಬಿಟ್ಟು ಇಂದಿರಾನಗರಲ್ಲಿರೋದು. ಸೊ ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂದರೆ ಒಂಥರ ಒಂದು ಆಲ್ಮೋಸ್ಟ್ 1-1.5 ಅವರ್ ಆ ಥರ ತೊಗೊಳತ್ತೆ. ಸೊ ಹಂಗಾಗಿ ಅವರು ಮೀಟಿಂಗ್ ಹೋಗೋ ದಿನ ಹೇಳೋಕ್ಕಾಗಲ್ಲ, ಕನ್ಫರ್ಮ್ ಇರಲ್ಲ. ಅದಕ್ಕೋಸ್ಕರ ಯಾವುದಕ್ಕೂ ನೋಡೋಣ, ಹಿಂಗೆ ಹಂಗೂ ಇಲ್ಲ ಅಂತ ಹೇಳಿದ್ರೆ ನಾನು ಶಿಶಿರಾದರೂ ಹೋಗಿ ಬರ್ಬೋದು ದೇವಸ್ಥಾನಕ್ಕೆ ಅಂತೇಳಿ ಪ್ಲ್ಯಾನ್ ಮಾಡಿ ನಾನು ಅಂದರೆ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದ್ರೂ ಅವತ್ತು ಕಡೆ ಕಾರ್ತಿಕ ಆಗಿದ್ದರಿಂದ ನಾನು ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡಲೇಬೇಕಿತ್ತು. ಸೊ ಸೋಮವಾರ ಇನ್ನು ನೆಕ್ಸ್ಟ್ ವೀಕು ಸಂಡೇಗೆ ಮುಗ್ದೋಗ್ಬಿಡುತ್ತೆ ಅಮಾವಾಸ್ಯೆ. ಸೊ ಹಂಗಾಗಿ ಪೂಜೆ ಮಾಡಿಬಿಡೋಣ ಅಂಥೇಳಿ ದೇವ್ರನ್ನೆಲ್ಲ ಒರೆಸಿಟ್ಬಿಟ್ಟು ನಿಧಾನಕ್ಕೆ ಮಾಡಿದೆ. ನನಗೂ ಕೂಡ ಸ್ವಲ್ಪ ಟಯರ್ಡ್ನೆಸ್ ಆ ಥರನೇ ಇತ್ತು. ಏನಂದರೆ ಈಗ ಮಕ್ಳುಗಳಿಗೆ ಹುಷಾರು ತಪ್ಪಿದ್ರು ಅಂತ ಹೇಳಿದ್ರೆ ಅವ್ರ ಪಕ್ಕ ನಾವು ತಾನೇ ಮಲ್ಕೊಳ್ತೀವಿ. ಸೊ ಆ ಒಂದು ಏನಿದೆ ಆ ಶಾಖ ಅದು ನಮಗೂ ತಟ್ಟಿ ಒಂಥರ ಸುಸ್ತು ಆ ಥರ ಮಾಡಿಸ್ಬಿಡುತ್ತೆ. ಬಟ್ ನನಗೆ ಆಲ್ರೆಡಿ 2 ಡೇಸಿಂದ ಸ್ವಲ್ಪ ಸುಸ್ತು ಟಯರ್ಡ್ನೆಸ್ ಇತ್ತು. ಅದ್ರ ಜೊತೆಗೆ ಒಂದು ಜ್ವರದ ಇದ್ದಿದ್ದರಿಂದ ಸ್ವಲ್ಪ ನನಗೂ ಅದು ಎಫೆಕ್ಟ್ ಆಗ್ತಾಯಿತ್ತು. ಹಾಗಾಗಿ ನಾನು ನಿಧಾನಕ್ಕೆ ಮಾಡ್ತಾಯಿದ್ದೆ. ಸೊ ಈ ಥರ ಮಾಡೋ ಟೈಮಲ್ಲಿ ಏನು ಗೊತ್ತಾ, ನನ್ನ ಫ್ರೆಂಡ್ಸ್ಗಳಿಗೆ ಯಾರಿಗಾದ್ರೂ ಕಾಲ್ ಮಾಡಿದ್ರೆ ಅಥವಾ ಅವ್ರು ಯಾರಾದರೂ ನನಗೆ ಕಾಲ್ ಮಾಡಿದ್ರೆ ಹಾಗೆ ಮಾತಾಡ್ಕೊಂಡು ಮಾತಾಡಿಕೊಂಡು ಕೆಲಸಗಳನ್ನ ಮುಗಿಸ್ಬಿಡ್ತೀನಿ. ಮೊದಲಾದರೆ ಬ್ಲೂಟೂತ್ ಇತ್ತು, ಹಾಕ್ಕೊಳ್ತಾ ಇದ್ದೆ. ಬಟ್ ಏನಂದರೆ ಇವಾಗ ಬ್ಲೂಟೂತ್ ಹಾಳಾಗ್ಬಿಟ್ಟಿದೆ ನಂದು, ಅದು ಯಾಕೋ ಗೊತ್ತಿಲ್ಲ ಚಾರ್ಜೇ ಆಗ್ತಾಯಿಲ್ಲ. ಸೊ ಹಾಗಾಗಿ ನೋಡೋಣ, ತಗೋಬೇಕು ಒಂದು. ಆ ಥರ ಹಾಕ್ಕೊಂಡು ಮಾತಾಡಿಬಿಟ್ರೆ ನಾವು ಆರಾಮಾಗಿ ಕೆಲಸನೂ ಆಗುತ್ತೆ, ಬೇಗ ಬೇಗ ನಮಗೆ ಬೇಜಾರು ಆಗೋಲ್ಲ ಕೆಲಸ ಮಾಡೋದ್ರಲ್ಲಿ. ಸೊ ಹಾಗೆ ಮಾಡ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ನನ್ನ ಫ್ರೆಂಡ್ಸ್ ಹತ್ರ ಮಧ್ಯೆ ಮಧ್ಯೆ ಒಂದೊಂದು ಕ್ಲಿಪ್ಪಿಂಗ್ಸ್ನ ಕೂಡ ತೊಗೊಳ್ತಾ ಇದ್ದೆ ವೀಡಿಯೋ. ನಾವು ಫೋನಲ್ಲಿ ಮಾತಾಡುವಾಗ ವೀಡಿಯೋ ಮಾಡ್ಕೊಳ್ಳೋದು ಕಷ್ಟ, ಯಾಕೆಂದರೆ ನಾನು ಒಂದೇ ಫೋನಲ್ಲಿ ನಾನು ರೆಕಾರ್ಡ್ ಮಾಡ್ಕೊಳ್ಳೋದ್ರಿಂದ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಮಧ್ಯದಲ್ಲಿ ಮಧ್ಯದಲ್ಲಿ ಗ್ಯಾಪ್ ತೊಗೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ದೇವ್ರ ಸಾಮಾನೆಲ್ಲ ತೊಳೆದು ಬಿಡೋಣ. ಲಾಸ್ಟ್ ಟೈಮ್ ಏನು ಮಾಡಿದೆ, ಪ್ರಾಬ್ಲಮ್ ತಪ್ಪು ಏನು ಮಾಡಿದೆ ಅಂತ ಹೇಳಿದ್ರೆ, ನಾನು ಎಲ್ಲನೂ ಒಟ್ಟಿಗೆ ಉಜ್ಜಿಟ್ಕೊಂಬಿಟ್ಟು ಆಮೇಲೆ ಒಂದು ಸಲ ತೊಳ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡೆ. ಬಟ್ ಇದು ಲಿಕ್ವಿಡ್ ಆಗಿರೋದ್ರಿಂದ ಸೊ ಅದನ್ನು ತುಂಬ ಟೈಮ್ ಬಿಟ್ಟರು ಸ್ವಲ್ಪ ಬ್ಲ್ಯಾಕ್ ಆ ಥರ ಆಗ್ಬಿಡುತ್ತೆ. ಮತ್ತೆ ಹಾಗೇನೆಲ್ಲ ಲಿಕ್ವಿಡ್ ಹಾಕಿ ನಾನು ಇದು ಮಾಡಿದ್ದಾಯಿತು, ತೊಳೆದಿದ್ದಾಯಿತು. ಮತ್ತು ಇನ್ನೊಂದು ಸಲ ಹಾಗಾಗಿ ಈ ಸಲ ಇಲ್ಲ ಒಂದು 2 2 ಅಂದರೆ ಒಂದು ಎರಡೆರಡು ದೇವ್ರ ಸಾಮಾನು ಏನಿದೆ ಅದನ್ನು ಉಜ್ಜುತ್ತಾ ಇದ್ದಾಗೇ ತೊಳೆದು ತೊಳೆದಿಕ್ಬಿಡೋಣ ಅಂತೇಳಿ ಅಂದ್ಕೊಂಡು ಮಾಡಿದ್ದು. ಸೊ ಇದನ್ನಂತೂ ನಾನು ಆಲ್ವೇಸ್ ಹೇಳ್ತಾನೆ ಇರ್ತೀನಿ ನಿಮಗೆ, ಈ ಒಂದು ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ದೇವ್ರ ಸಾಮಾನೆಲ್ಲ ಅಂಥೇಳಿ. ಬೇಗ ಮತ್ತು ನಮಗೇನು ಅಷ್ಟೊಂದು ಕಷ್ಟ ಆ ಥರ ಅನಿಸಲ್ಲ. ಮೊದಲಾದರೆ ಫಸ್ಟು ಹುಣ್ಸೆಹಣ್ಣು ನೆನೆಸ್ಬಿಟ್ಟು ಹುಣ್ಸೆಹಣ್ಣಲ್ಲೆಲ್ಲ ತೊಳೆದು ಆಮೇಲೆ ಮತ್ತೆ ಈ ಸಬೀನಾ ಪೌಡ್ರ್ ಏನಾದರೂ ಹಾಕ್ಕೊಂಡು ನಾನು ತೊಳ್ಕೊಳ್ತಾ ಇದ್ದೆ. ಎರಡೆರಡು ಕೆಲಸ ಆಗ್ತಾಯಿತ್ತು. ಬಟ್ ಇವಾಗ ಆ ಥರ ಏನಿಲ್ಲ ಪ್ರಾಬ್ಲಮ್. ಒಂದೇ ಸಲ ನಾನು ಲಿಕ್ವಿಡ್ ಹಾಕ್ಕೊಂಬಿಟ್ಟು ಮಾಡ್ತೀನಿ. ಇವಾಗ ಅಂದರೆ ಲಿಕ್ವಿಡ್, ಬರೀ ಲಿಕ್ವಿಡ್ ಹಾಕೋದ್ರಿಂದ ಈ ದೀಪದ ಎಣ್ಣೆ ಎಲ್ಲ ಏನಿರುತ್ತಲ್ಲ, ಸೊ ಅದು ಸ್ವಲ್ಪ ಜಿಡ್ ಜಿಡ್ ಆಗಿ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಸಲ ಜೆಲ್ ಕೂಡ ನಾನು ಹಾಕ್ಕೊಂಡೆ. ಪಾತ್ರೆ ತೊಳೆಯೋ ಜೆಲ್ ಕೂಡ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ಇನ್ನೂ ಕೂಡ ಶೈನಿಂಗಾಗಿ ಆಗ್ತಾಯಿದೆ. ಸೊ ಇದೊಂದು ಟ್ರಿಕ್ ನಾನಿಗೆ ನಾನೇ ಕಂಡಿಡ್ಕೊಂಬಿಟ್ಟಿದ್ದೀನಿ. ಸೊ ಒಂಥರ ಖುಷಿ ಆಗುತ್ತಲ್ಲ ಏನಾದರೂ ನಾವಿಗೆ ನಾವೇ ಕಂಡಿಡ್ಕೊಂಡು. ಫಸ್ಟು ಜೆಲ್ ಹಾಕೇ ಮಾಡ್ತಾಯಿದ್ದಿದ್ದು, ಬಟ್ ಇವಾಗ ಐಡಿಯಾ ಬಂದಿದೆ, ಅದು ಒಂದು ಸ್ವಲ್ಪ ಜೆಲ್ ಅಂತಂದರೆ ಈ ಶುದ್ಧಂ ಜೆಲ್ ಏನಿದೆ ಅದು ಹಿತ್ತಾಳೆ ತಾಮ್ರದ್ದು ತೊಳೆಯೋದೇನಿದೆ ಆ ಜೆಲ್ ಯೂಸ್ ಮಾಡ್ತಾಯಿದ್ದೆ. ಈಗ ಆ ಜೆಲ್ಲಿಗೆ ಸ್ವಲ್ಪ ಈಗ ಮಾಮೂಲಿ ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡ್ತೀವಲ್ವ, ನಾನು ಯೂಸ್ ಮಾಡೋದು ಬಂದು ಸಿಟ್ರಸ್ ಪ್ಲಸ್ಸು. ಸೊ ನನ್ನ ಹಸ್ಬೆಂಡ್ ಅದೇ ಕಂಪ್ನೀಲಿ ಕೆಲಸ ಮಾಡೋದ್ರಿಂದ ನಾನು ಆ ಜೆಲ್ಲನ್ನು ಯೂಸ್ ಮಾಡ್ತೀನಿ. ಹಾಗೆ ಅಂತಲ್ಲ, ತುಂಬ ಚೆನ್ನಾಗಿದೆ ಅದು, ಎಫೆಕ್ಟಿವ್ ಆಗಿದೆ ಮತ್ತು ಪಾತ್ರೆ ಕೂಡ ಚೆನ್ನಾಗಿ ನೀಟಾಗಿ ಎಲ್ಲ ಜಿಡ್ಡೆಲ್ಲ ಹೋಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ಯೂಸ್ ಮಾಡ್ತೀನಿ. ಸೊ ಆ ಜೆಲ್ನ ಕೂಡ ಮಿಕ್ಸ್ ಮಾಡಿಕೊಂಡು ದೇವ್ರನ್ನೆಲ್ಲ ತೊಳೆದಿಡ್ತಾಯಿದ್ದೀನಿ. ಎಷ್ಟು ಬೇಗ ಮಾಡಬೇಕು ಅಂತಂದರೂ ಅದು ಆಗೋ ಟೈಮ್ಗೆ ಆಗೋದು. ಅದರಲ್ಲಿ ಆರೋಗ್ಯ ಸರಿ ಇಲ್ಲ ಆದರೆ ಇನ್ನೂ ಕೂಡ ಲೇಟಾಗುತ್ತೆ. ಬಟ್ ಆದರೂ ದೇವರ ಕೆಲಸ ನಾವು ಮಾಡಲೇಬೇಕಲ್ವ, ನಾನಂತೂ ತುಂಬಾ ನಂಬ್ತೀನಿ. ಸೊ ಹಾಗಾಗಿ ಮಾಡ್ತಾ ಇರುವಂಥದ್ದು. ಜೊತೆಗೆ ಗೃಹಪ್ರವೇಶದ vlog ಹಾಕಿಲ್ಲ ಅಂತ ತುಂಬ ಜನ ಕೇಳ್ಬೋದು, ಯಾಕೆ ಹಾಕಿಲ್ಲ ಅಂಥೇಳಿ ಅದೊಂದು ಹೇಳ್ಬಿಡ್ತೀನಿ. ಏಕೆಂದರೆ ಇನ್ನು ಮೇಘನ ಅವಳ ವೀಡಿಯೋದಲ್ಲಿ ಏನೂ ಶೇರ್ ಮಾಡ್ಕೊಂಡಿಲ್ಲ. ಅವ್ರ ಮನೆ ಗೃಹ ಪ್ರವೇಶ ಆಗಿರೋದ್ರಿಂದ ಫಸ್ಟು ಅವರೇ ವೀಡಿಯೋ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಅವಳು ಗೃಹಪ್ರವೇಶದ ವೀಡಿಯೋ ಹಾಕಿದ ಮೇಲೆ ನಾನೇನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅದನ್ನು ಕೂಡ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಮಧ್ಯದಲ್ಲಿ ಆ ವಿಡಿಯೋನ ನಾನು ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಮುಂದಿನ ರೊಟೀನ್ ಏನಿದೆ ಅದನ್ನು ನಾನು ಶೇರ್ ಮಾಡ್ತಾ ಇರುವಂಥದ್ದು. ಸೊ ಅಲ್ಲಿ ಗೃಹಪ್ರವೇಶದ vlog ಅಪ್ಲೋಡ್ ಆದಮೇಲೆ ನಾನು ಕೂಡ ಗೃಹಪ್ರವೇಶದ ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ. ಸೊ ಆಲ್ಮೋಸ್ಟ್ ಸೋಷಿಯಲ್ ಮೀಡ್ಯಾದಲ್ಲಿರೋರಿಗೆ, ಯೂಟ್ಯೂಬಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ ಅವ್ರ ಮನೆ ವೀಡಿಯೋಸ್ ಎಲ್ಲ ಅವ್ರು ಫಸ್ಟ್ ಹಾಕಿದ್ಮೇಲೆ ಎಲ್ಲರೂ ಹಾಕೋದು ಅಂತ. ಸೊ ಹಾಗಾಗಿ ನಂದು ಏನಂದರೆ ಒಂದು ಕಂಟಿನ್ಯೂಟಿ ಬರ್ತಾಯಿತ್ತು, ಮಧ್ಯದಲ್ಲಿ ಅದೆರಡು ಸ್ಟಾಪ್ ಆಗಿದೆ ಅಲ್ವಾ ಅದು. ಸೊ ಹಾಗಾಗಿ ನಾನು ಕೇಳ್ತೀರಲ್ವ ಯಾಕೆ ಗೃಹಪ್ರವೇಶದ vlog ಹಾಕಿಲ್ಲ ಅಂತ. ಸೊ ಅದಕ್ಕೊಂದು ಚಿಕ್ಕ ಕ್ಲಾರಿಟಿನ ಕೊಟ್ಟಿದ್ದೀನಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟು ಮುಂದಿನ ವ್ಲಾಗನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮೊದಲೆಲ್ಲ ಪೂಜೆ ಸಾಮಾನು ತೊಳಿಬೇಕಾದ್ರೆ ಹಬ್ಬಗಳ ಟೈಮಲ್ಲಿ ಮೆಹಂದಿ ಹಾಕ್ಕೊಂಬಿಟ್ರೆ ಎಲ್ಲಿ ಹೋಗ್ಬಿಡುತ್ತಪ್ಪ ಹೋಗ್ಬಿಡುತ್ತಪ್ಪ ಆ ಥರ ಅನಿಸ್ತಾಯಿತ್ತು. ಬಟ್ ಇವಾಗ ಏನು ಗೊತ್ತಾ, ಮೆಹಂದಿ ಹಾಕ್ಕೊಂಡಾಗ ಅಷ್ಟೇ ಒಂದೆರಡು ದಿನ ಕ್ರೇಜು, ಅದಾದಮೇಲೆ ಯಾವಾಗ ಬೇಗ ಹೋಗ್ಬಿಡುತ್ತಪ್ಪ ಆ ಥರನೇ ಅನ್ನಿಸ್ತಾ ಇರುತ್ತೆ. ಸೊ ನಾನಂತೂ ಮೆಹಂದಿ ಹೋಗಲಿ ಅಂತಲೇ ಜೋರು ಜೋರಾಗಿ ಉಜ್ತಾ ಇದ್ದೆ. ಯಾಕೆ ಅಂದರೆ ಅದೇನು ಗೊತ್ತಾ, ಮೆಹಂದಿ ಹಾಕಿದ್ಮೇಲೆ ಕೈಯೆಲ್ಲ ಒಂಥರ ಚರ್ಮ ಎಲ್ಲ ಎದ್ದೋಳೋ ಥರ ಆಗ್ತಾ ಇರುತ್ತೆ. ಸೊ ಅದೊಂಥರ ಇರಿಟೇಷನು. ಹಾಗಾಗಿ ನಾನು ಬೇಗ ಹೋಗ್ಬಿಡಲಿ ಮೆಹಂದಿ ಅನ್ನೋ ಥರ ಎಲ್ಲ ದೇವ್ರ ಪೂಜೆ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಸಂಜೆನೇ ಆಯಿತು. ಸೊ ಎಲ್ಲ ರೆಡಿ ಮಾಡಿಬಿಟ್ಟು ದೀಪ ಹಚ್ಚಿದ್ರೇ ಒಂಥರ ನೋಡೋಕೆ ಚೆಂದ ಅಲ್ವಾ. ಅದಕ್ಕೆ ಮುಂಚೆ ಪೂಜೆ ಮಾಡ್ತಿರ್ತೀವಿ, ಬಟ್ ಆದರೂ ಆ ದೇವ್ರನ್ನ ತೊಳೆದು ಪೂಜೆ ಮಾಡಿದಾಗ ದೇವ್ರನ್ನ ನೋಡೋದೇ ಒಂಥರ ಖುಷಿ. ಸೊ ಸಂಜೆ ಎಲ್ಲ ಪೂಜೆ ಕೂಡ ಮಾಡಿದೆ ನಾನು.
ಬೆಳಿಗ್ಗೆಯಿಂದ ಒಂಥರ ಸೋಂಬೇರಿ ಥರನೇ ಆಗೋಯ್ತು. ನಿಧಾನ ಕೆಲಸ ಮಾಡಿಕೊಂಡು ನಾನು ಪೂಜೆ ಮಾಡಿದಾಗಲೇ 2:30 ಆಗಿತ್ತು. ಇವಾಗ ಮತ್ತೆ ದೀಪ ಹಚ್ಚಿದ್ದೀನಿ. ದೇವ್ರಿಗೆ ದೀಪ ಹಚ್ಚಿ ಇವತ್ತು ಕಡೇ ಕಾರ್ತಿಕ್ ಸೋಮವಾರ, ನೆಕ್ಸ್ಟು ಸಂಡೇ ಲಾಸ್ಟ್ ಬರುತ್ತೆ. ನನ್ನ ಮಗ ಆಲ್ರೆಡಿ ಕೇಳ್ತಾ ಇದ್ದ, ಮಮ್ಮಿ ಟ್ಯೂಸ್ಡೇಯಿಂದ ಮಾಡ್ಬೋ, ಫಸ್ಟು ಸಂಡೇಯಿಂದ ನಾನ್ ವೆಜ್ ಮಾಡ್ಬೋದಾ ಅಂತ ಇದ್ದ. ಆಮೇಲೆ ಟ್ಯೂಸ್ಡೇ ಏನು ಮಾಡ್ತಾ ಇದ್ದೀಪ್ಪ?
ನಾಡಿದ್ದು ಮಾಡ್ಬೋದಾ?
ಹಾಂ,
ನಾಡಿದ್ದು.
ಏಯ್, ನೆಕ್ಸ್ಟ್ ಸಂಡೇವರೆಗೂ ಇದೆ ಇನ್ನ.
ಮತ್ತೆ ಕ್ಲಾಸಲ್ಲೇ ಇಬ್ರು ಸರ್ ಹೇಳ್ತಾ ಇದ್ರು.
ಇವತ್ತು ಲಾಸ್ಟ್ ಕಾರ್ತಿಕ್ ಸೋಮವಾರ, ಅಂದರೆ ಅಮಾವಾಸ್ಯೆ ಆಗೋಷ್ಟರಲ್ಲಿ ನೆಕ್ಸ್ಟು ಭಾನುವಾರ ಅಮಾವಾಸ್ಯೆ ಇರೋದಲ್ವಾ? ಭಾನುವಾರ ಆದ್ಮೇಲೆ ನೆಕ್ಸ್ಟ್ ಸೋಮವಾರ ಇರಲ್ವಲ್ಲ, ಅದಕ್ಕೆ ಭಾನುವಾರದವರೆಗೂ ಇರೋದು ಕಾರ್ತಿಕ್ ಮಾಸ ಇರೋದು. ಸೋಮವಾರ ಬರೋದು ಲಾಸ್ಟ್ ಕಾರ್ತಿಕ್, ಲಾಸ್ಟ್ ಸೋಮವಾರ ಇದು ಅಂತ. ಓಹೋ, ನಿನ್ಗೆ ಇವತ್ತು ಸೋಮವಾರ ಆಗ್ಬಿಟ್ರೆ ಟ್ಯೂಸ್ಡೇಯಿಂದ ಮಾಡ್ಬಿಡ್ಬೋದು ಅಂತಲ್ಲ. ಅಮಾವಾಸ್ಯೆ ಕಳೆಯೋವರೆಗೂ ಕಾರ್ತಿಕ ಮಾಸನೇ. ಆದರೂ ನೆಕ್ಸ್ಟ್ ಟ್ಯೂಸ್ಡೇ ಮಾಡ್ಬೋದು ಬೇಕಿದ್ರೆ. ಇವನಿಗೆ ಆಗಲೇ ತಿನ್ಬೇಕು ಅನಿಸ್ತಾ ಇದೆಯೇನೋ. ಏನು ಓದ್ತಾ ಇದೆಯಪ್ಪ?
ಇಂಗ್ಲೀಷ್
ಬೇಗ ಬೇಗ. ಎಷ್ಟಿದೆ ಕ್ವಶನ್ ಆನ್ಸರ್ಸು?
ಎಕ್ಸ್ಟ್ರಾ
ಎಷ್ಟಿದೆಯಪ್ಪ?
5
ಆಮೇಲೆ ಲಾಂಗ್ ಆನ್ಸರ್ಸು?
2 3 4 4.
ಹಾಂ, 9. ಮೀನಿಂಗ್ಸ್ ಎಷ್ಟಿದೆ?
ಎಕ್ಸ್ 8.
ಹಾಂ, ಯಾವಾಗ ಓದಿ ಒಪ್ಪಿಸ್ತೀರಾ?
ಈಗ ಮೀನಿಂಗ್ಸ್ ಎಕ್ಸ್ಟ್ರಾ ಆನ್ಸರ್ ಫೋನಿಂದ ವಾಪಸ್ ಬಿಡ್ತೀನಿ.
ಹ್ಞೂ,
ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ.
ದೇವಸ್ಥಾನಕ್ಕೆ ಪಪ್ಪ ಮೀಟಿಂಗಿಂದ ಬರೋದೇ 8:30 9 ಗಂಟೆ ಆಗುತ್ತೆ.
ಹಂಗಾರೆ ಪಪ್ಪ ಬರೋಷ್ಟೊತ್ತಿಗೆ ವಾಪಸ್.
ಅಷ್ಟರಲ್ಲಿ ಒಪ್ಪಿಸ್ಬೇಕು. ಹಾಂ, ನೀನು
ಪಪ್ಪಗೆ ಇವತ್ತು ಮೀಟಿಂಗ್ ಇಲ್ಲ.
ಹ್ಞೂ, ಇವತ್ತು ಮೀಟಿಂಗ್ ಇರೋದಕ್ಕೇನೆ. ಇವತ್ತೇನು ಲಾಸ್ಟ್ ಕಾರ್ತಿಕ್ ಸೋಮವಾರ ತೆಗ್ದಿರ್ತಾರೆ, 9:30 10 ಗಂಟೆವರೆಗೂ ದೇವಸ್ಥಾನ ತೆಗ್ದಿರ್ತಾರೆ. ಬಂದ್ಮೇಲೆ ಹೋಗೋದು. ಅಷ್ಟರಲ್ಲಿ ನೀನು ಒಪ್ಪಿಸ್ಬೇಕು ಅಂತ ನಾನು ಹೇಳ್ತಾ ಇರೋದು, ಆಯ್ತಾ? ನೀನು ಇನ್ನೂ ಆಕಳಿಸ್ಕೊಂಡು ಕೂತಿರೋ. ಅರ್ಧ ಗಂಟೆ ಟೈಮ್ ಕೊಡ್ತೀನಿ ಫಸ್ಟು ಸೆಕೆಂಡ್ ಮೇನ್ ಒಪ್ಸೋಕ್ಕೆ. ಅದಾದ್ಮೇಲೆ ಮತ್ತೆ ಅರ್ಧ ಗಂಟೆ ಟೈಮ್ ಅಷ್ಟೇ, ಅಷ್ಟರಲ್ಲಿ ಒಪ್ಪಿಸ್ಬೇಕು. ನಾನು ಅದಕ್ಕೆ TV ಕೂಡ ಹಾಕ್ಕೊಂಡಿಲ್ಲ. ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದರೆ ಕಾಫಿಗೆ ಹಾಲು ಖಾಲಿ ಆಗ್ಬಿಟ್ಟಿದೆ. ಇವ್ನು ಕಳ್ಸೋಣ ಅಂದರೆ ಅವ್ನು ಓದ್ತಾ ಇದ್ದಾನೆ. ನಾನೇ ಹೋಗಿ ತರೋಣ ಅಂದರೆ ನೋಡ್ಕೊಂಡು ಹೋಗ್ಬೇಕು, ಆಗಲ್ಲ. ಅವ್ನು ಮಲ್ಕೊಂಬಿಟ್ಟಿದ್ದ, ಇಲ್ಲಾಂದರೆ ಎಬ್ಬಿಸ್ಬಿಟ್ಟು ಕಳಿಸ್ತಾ ಇದ್ದೆ. ಈಗ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಒಂದು ಇಡ್ಲಿ ತೊಗೊಂಡ್ಬಿಟ್ಟು ಎತ್ಕೊಂಡು ತಿಂತಾ ಇದ್ದೀನಿ ನನಗೆ. ಏನಾದರೂ ಒಂದು ಬಾಯಾರಿಸ್ತಾರಣ ಅಂತ. ಪಪ್ಪಾಯ ಇದೆ, ಕಟ್ ಮಾಡಿ ಇಟ್ಟಿರೋದು.
ಹೋಗ್ಬೇಕು.
ಪಪ್ಪಾಯ ಇದೆ, ಬಟ್ ತಿನ್ನೋಕ್ಕೆ ಮನಸ್ಸಿಲ್ಲ.
ಮಮ್ಮಿ ಸಿಂಪ್ಸನ್ಸ್.
ಜೋರಾಗಿ ಓದೋ.
ನೋ.
ಏಕೆ ಜೋರಾಗಿ ಓದ್ತಾ ಇದ್ದಲ್ಲ ಎಷ್ಟೋ ತನಕ? ಓದು.
ಬರೀ ಲಾಂಗ್ ಆನ್ಸರ್ಸ್ ಮಾತ್ರ ಜೋರಾಗಿ ಓದೋದು, ಶಾರ್ಟ್ ಆನ್ಸರ್ಸ್ ಎಲ್ಲ ಜೋರಾಗಿ ಓದ್ತಾರೆ.
ಈಗ ಓದ್ತಿರೋದು ಲಾಂಗ್ ಆನ್ಸರ್ಸ್ ತಾನೆ? ಹಾಂ, ಓದು ಮತ್ತೆ.
ಹ್ಞೂ, ನಾನು ಹಿಂಗೆ ಜೋರಾಗಿ ಇಟ್ಕೊಂಡ್ರೆ ನನಗೆ ಏನೋ ಒಂಥರ ಮುಜುಗರ ಆಗುತ್ತೆ.
ಜೋರು. ಮುಜುಗರ ಆಗುತ್ತೆ.
ಅವನಿಗೆ ಓದಿಸಿದೆಲ್ಲ ಕಂಪ್ಲೀಟ್ ಆಗಿ ಎಷ್ಟೊತ್ತು ವೆಯ್ಟ್ ಮಾಡಿದ್ರು. ಹಸ್ಬೆಂಡ್ ಮೀಟಿಂಗಿಂದ ಬರೋ ಅಷ್ಟರಲ್ಲಿ 10 o'clock ಆಗೋಗಿತ್ತು. ಲೇಟ್ ಕೂಡ ಆಗಿತ್ತು. ಜೊತೆಗೆ ಅವರು ಕೂಡ ಟಯರ್ಡಾಗಿ ಬಂದಿರ್ತಾರೆ. ನೆಕ್ಸ್ಟ್ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಅದೇ. ಇವತ್ತಿಂದ ಇಡೀ ದಿನ ಇದೇ ರೀತಿ ಪ್ಲ್ಯಾನ್ ಪ್ರಕಾರ ಯಾವುದೂ ಆಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಈ ಥರ ಆಗುತ್ತೆ. ನೆಕ್ಸ್ಟ್ ಹೋಗೋಣ ಅಂದ್ಕೊಂಡು ಕಾಂಪ್ರಮೈಸ್ ಆಗಿ ಸುಮ್ಮನೆ ಅದೇ. ಸೊ ಇದ್ರ ಜೊತೆಗೆ ಈ vlogನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.